ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರು ವಿಶಿಷ್ಟವಾದ ಒರಟು ವಚನಗಳಿಗೆ ಹೆಸರುವಾಸಿ. ಬುಡ್ಡಪ್ಪ ಬಾರ್ಕೆ. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ವೃತ್ತಕ್ಕೆ ಸಮಾಜದ ವತಿಯಿಂದ ಪೂಜೆಯನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ತಾಲೂಕಾ ಅಧ್ಯಕ್ಷ ಬುಡ್ಡಪ್ಪ ಬಾರ್ಕೇರ್ ಮಾತನಾಡ್ತಾ, ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಅವರು 12ನೇ ಶತಮಾನದ ಒಬ್ಬ ಮಹಾನ್ ವಚನಕಾರ, ಕವಿ ಮತ್ತು ಸಾಮಾಜಿಕ ವಿಮರ್ಶಕರು ಮತ್ತು ಇವರ 12ನೇ ಶತಮಾನದಲ್ಲಿ ಕಲ್ಯಾಣದ ಶಿವಶರಣರ ಮಧ್ಯದಲ್ಲಿ ಪ್ರಜ್ವಲ ಆಗಿ ಬೆಳೆದ ಶರಣರೆಂದೇ ಅಂಬಿಗರ ಚೌಡಯ್ಯ ಮಾತು ಕಟುವಾದರೂ ದಿಟವೆನ್ನೇ ನುಡಿದ ದಿಟ್ಟ ನೀತ ನುಡಿದಂತೆ ನಡೆದವನು, ನಡೆದಂತೆ ನುಡಿದವನು. ನಿಜ ಅರ್ಥದಲ್ಲಿ ಒಬ್ಬ ಬಂಡುಕೋರ ಕ್ರಾಂತಿಕಾರಿ ಶರಣ, ನಿಷ್ಠುರ ಮನುಷ್ಯ. ಅವರ ವಚನಗಳಲ್ಲಿ ಆಳವಾದ ಅನುಭವ, ಸಾಮಾಜಿಕ ಪ್ರಜ್ಞೆ ಎದ್ದು ಕಾಣುತ್ತಿದ್ದವು. ಅವರು ಆಗಿನ ಕಾಲದಲ್ಲಿ ಹೆಣ್ಣಿನ ಮೇಲೆ ನಡೆಸುತ್ತಿದ್ದ ಶೋಷಣೆ ಹಾಗೂ ಉನ್ನತ ಜಾತಿ ಅವರು ಕೆಳಜಾತಿ ಅವರ ಮೇಲೆ ನಡೆಸುತ್ತಿದ್ದ ಶೋಷಣೆಯ ವಿರುದ್ಧ ತುಂಬಾ ತೀವ್ರವಾದ ಒರಟು ವಚನಗಳಿಂದ ಟೀಕಿಸಿದ್ರು. ಇಂತಹ ನಿಜ ಶರಣ ಚೌಡಯ್ಯನವರು ಬಸವಣ್ಣನವರಿಂದ ತುಂಬಾ ಪ್ರಭಾವಿತರಾಗಿದ್ದರು. ಇಂತಹ ಮಹಾನ್ ನಿಜಶರಣ ಅಂಬಿಗರ ಚೌಡಯ್ಯನವರ ತತ್ವ ಆದರ್ಶಗಳನ್ನು ಎಲ್ಲರೂ ಮೈಗೂಡಿಸಿಕೊಂಡು ನಡೆಯಬೇಕಾಗಿದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಕಾರ್ಯಾಲಯದ ಗ್ರೇಡ್ 2 ತಹಸೀಲ್ದಾರ್ ಮುರಳೀಧರ್ ಕುಲಕರ್ಣಿ ಮತ್ತು ಸಿಬ್ಬಂದಿ ವರ್ಗದವರು, ಸಮಾಜದ ತಾಲೂಕಾ ಕಾರ್ಯದರ್ಶಿ ಬಾಳಪ್ಪ ಚಿಕೆನಕೊಪ್ಪ, ಖಜಾಂಚಿ ಶಿವಪುತ್ರಪ್ಪ ಮಡ್ಡಿ, ಬಸವರಾಜ್ ಕೋನಾರಿ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಸಮಾಜದ ಗುರು ಹಿರಿಯರು ಉಪಸ್ಥಿತರಿದ್ದರು. Channayya Hiremath, NKS TV4 news, Kukanur.